ಪ್ರತಿ ತಾಲೂಕಲ್ಲಿ ಮಾಡಬೇಕಂತೇಳಿ ತೀರ್ಮಾನ, ಗೌರ್ಮೆಂಟ್ ಆದೇಶದ ಮೇಲೆ ತೀರ್ಮಾನ ತಗೊಂಡಿದ್ದೀವಿ.
ಮೇಡಮ್, ಹತ್ರ ಬನ್ನಿ.
ಈ ಒಂದು ಸಪ್ತಾಹವನ್ನು ನಾಡಹಬ್ಬವಾಗಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬಹಳ ವಿಜೃಂಭಣೆಯಿಂದ ಮಾಡ್ತಾರೆ, ಮಾಡ್ತೀವಿ. ಆಚರಣೆಯ ದಿನಾಂಕ ಹದಿನಾಲ್ಕು ಹನ್ನೊಂದು ಇಪ್ಪತ್ನಾಲ್ಕು ಗುರುವಾರ. ಸರ್ಕಾರ ಸಚಿವಾಲಯದ ನೂತನ ಪ್ರಯತ್ನಗಳ ಮೂಲಕ ಸಹಕಾರ ಚಳವಳಿಯನ್ನು ಬಲಪಡಿಸುವುದು. ಕೋಲಾರ ಜಿಲ್ಲಾ ಸಹಕಾರ ಒಕ್ಕೂಟ ಸಭಾಂಗಣ, ಕೋಲಾರ, ಹದಿನಾಲ್ಕನೇ ತಾರೀಕು ಇಲ್ಲೇ ನಡೀತಕ್ಕಂಥ ಕಾರ್ಯಕ್ರಮ. ಹದಿನೈದು ಹನ್ನೊಂದು ಇಪ್ಪತ್ನಾಲ್ಕು ಶುಕ್ರವಾರ ಸಹಕಾರ ಸಂಸ್ಥೆಗಳಲ್ಲಿ ಅನ್ವೇಷಣೆ, ತಾಂತ್ರಿಕತೆ ಮತ್ತು ಉತ್ತಮ ಆಡಳಿತ. ಈ ಒಂದು ಬಂಗಾರಪೇಟೆ ಹಾಲು ಒಕ್ಕೂಟದ ಶಿಬಿರ ಕಚೇರಿ, ಶ್ಯಾಮ ಆಸ್ಪತ್ರೆ ರಸ್ತೆ, ಕೆಂಪೇಗೌಡ ಕಲ್ಯಾಣ ಮಂಟಪ ಮುಂಭಾಗ, ಬಂಗಾರಪೇಟೆ, ಹದಿನೈದನೇ ತಾರೀಕು ಪ್ರೋಗ್ರಾಮ್. ಹದಿನಾರು ಹನ್ನೊಂದು ಇಪ್ಪತ್ನಾಲ್ಕು ಶನಿವಾರ ಉದ್ಯಮಶೀಲತೆ, ಉದ್ಯೋಗ ಮತ್ತು ಕೌಶಲ್ಯಾಭಿವೃದ್ಧಿಯನ್ನು ಉತ್ತೇಜಿಸುವಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ. ಮುಳಬಾಗಿಲು ಹಾಲು ಒಕ್ಕೂಟದ ಶಿಬಿರ ಕಚೇರಿ, ಎಪಿಎಂಸಿ ಯಾರ್ಡ್ ಆವರಣ, ಮುಳಬಾಗಿಲು. ಹದಿನೇಳನೇ ತಾರೀಕು ಭಾನುವಾರ ಸಹಕಾರಿ ಉದ್ಯಮಗಳಲ್ಲಿ ಪರಿವರ್ತನೆ, ತಾಲೂಕು ಪಂಚಾಯತಿ ಸಭಾಂಗಣ, ಶ್ರೀನಿವಾಸಪುರದಲ್ಲಿ. ಹದಿನೆಂಟು ಹನ್ನೊಂದು ಇಪ್ಪತ್ನಾಲ್ಕು ಸೋಮವಾರ ಸಹಕಾರ ಸಂಸ್ಥೆಗಳ ನಡುವೆ ಸಹಕಾರವನ್ನು ಬಲಪಡಿಸುವುದು. ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ, ಅಂತರಗಂಗೆ ರಸ್ತೆ, ಕೋಲಾರ. ಹತ್ತೊಂಬತ್ತು ಹನ್ನೊಂದು ಇಪ್ಪತ್ನಾಲ್ಕು ಮಂಗಳವಾರ ಮಹಿಳೆಯರು, ಯುವಕರು ಮತ್ತು ಅಬಲ ವರ್ಗಗಳಿಗಾಗಿ ಸಹಕಾರ ಸಂಸ್ಥೆಗಳು. ಈ ಒಂದು ಕಾರ್ಯಕ್ರಮ ಕಳ್ಳಿಕುಪ್ಪ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣ, ಕಳ್ಳಿಕುಪ್ಪ ಗ್ರಾಮ, ಕೆಜಿಎಫ್ ತಾಲೂಕು. ಇಪ್ಪತ್ತು ಹನ್ನೊಂದು ಇಪ್ಪತ್ನಾಲ್ಕು ಬುಧವಾರ ಉತ್ತಮ ವಿಶ್ವ ನಿರ್ಮಾಣಕ್ಕಾಗಿ ಹಾಗೂ ಸುಸ್ಥಿರ ಅಭಿವೃದ್ಧಿಗಾಗಿ ಗುರಿ ಸಾಧನೆಯಲ್ಲಿ ಸಹಕಾರ ಸಂಸ್ಥೆಗಳ ಪಾತ್ರ. ಈ ಒಂದು ಕಾರ್ಯಕ್ರಮ ಕೋಲಾರ ಜಿಲ್ಲಾ ಹಾಲು ಉತ್ಪಾದಕ ಸಹಕಾರ ಸಂಘಗಳ ಒಕ್ಕೂಟದ ಶಿಬಿರ ಕಚೇರಿ, ಮಾಲೂರಿನಲ್ಲಿ ಇಪ್ಪತ್ತನೇ ತಾರೀಕು ಆಗುವಂತ ಕಾರ್ಯಕ್ರಮಗಳು.
ಈ ಒಂದು ಕಾರ್ಯಕ್ರಮಗಳು ಮಾಡೋದ್ರಿಂದ ಸುಮಾರು ಹಳ್ಳಿಗಾಡು ಪ್ರದೇಶಗಳಲ್ಲಿ ಮಹಿಳೆಯರು, ಹಾಲು ಉತ್ಪಾದಕರ ಸಹಕಾರ ಸಹಕಾರ ಸಂಘಗಳು, ಸ್ತ್ರೀಶಕ್ತಿ ಸಂಘಗಳು ಇವರ ಅಭಿವೃದ್ಧಿ ಆಗೋದಕ್ಕೆ ಈ ಸಪ್ತಾಹ ಕಾರಣ ಆಗ್ತದೆ. ಕಾರಣ, ನಾವೊಂದು ಹತ್ತು ವರ್ಷ ಹಿಂದೆ ಹೋಗಿ ಹೇಳ್ಬೇಕಂದ್ರೆ ಒಬ್ಬ ಹೆಣ್ಮಗಳು ಧೈರ್ಯವಾಗಿ ಬ್ಯಾಂಕಲ್ಲಿ ಹೋಗಿ ಹಣ ಡ್ರಾ ಮಾಡುವಂತ ಶಕ್ತಿ ಇರಲಿಲ್ಲ, ಅವ್ರಿಗೆ ಗೊತ್ತು ಇರಲಿಲ್ಲ. ಯಾಕಂದ್ರೆ ಹಳ್ಳಿಗಾಡು ಪ್ರದೇಶಗಳಲ್ಲಿ ಅವಿದ್ಯಾವಂತರೇ ಹೆಚ್ಚಾಗಿರೋದ್ರಿಂದ ಆ ತರ ಇತ್ತು. ಇವತ್ತು ಪ್ರತಿಯೊಬ್ಬರು ಸಹಕಾರಿ ಸಹಕಾರಿಗಳಾಗಿದ್ದಾರೆ. ಅವರು ಕೂಡ ತಿಳುವಳಿಕೆ ಬಂದಿದ್ದು ಇರುವಂತಹ ಜನ ಹೆಚ್ಚಾಗಿರೋದು. ಅದರಿಂದ ಹಾಲು ಉತ್ಪಾದಕರ ಸಹಕಾರ ಸಂಘಗಳು, ವಿ ಎಸ್ ಎಸ್ ಎಲ್ ವ್ಯವಸಾಯ ಸೇವಾ ಸಹಕಾರ ಸೊಸೈಟಿಗಳು ಇದಕ್ಕೆ ಹೆಚ್ಚಾಗಿ ಉತ್ತೇಜನ ಕೊಟ್ಟು ಒಬ್ಬ ಕಟ್ಟ ಕಡೆಯ ವ್ಯಕ್ತಿಯನ್ನು ಕೂಡ ಸಹಕಾರಿಗಳನ್ನಾಗಿ ಮಾಡಬೇಕನ್ನೋ ಉದ್ದೇಶನೇ ಈ ಸಪ್ತಾಹದ ಉದ್ದೇಶ. ನಿಮ್ಮನ್ನ ನೀವು ಪತ್ರಕರ್ತರ ಮಿತ್ರರ ಮಿತ್ರರ ಇವರಲ್ಲಿ ನಾನು ಕೇಳ್ಕೊಳ್ತೇನೆ, ನೀವು ಮಾಡುವ ಪ್ರಚಾರದಿಂದ ಸುಮಾರು ಇವತ್ತು ಹಳ್ಳಿಗಳಲ್ಲಿ ಕೂಡ ನೀವು ಏನು ಪೇಪರ್ ಇದು ಮಾಡ್ತೀರಿ, ಎಲ್ಲ ಓದುವಂತವರಾಗಿದ್ದಾರೆ, ತಿಳುವಳಿಕೆದಾರರಾಗಿದ್ದಾರೆ. ದಯವಿಟ್ಟು ನೀವು ಪ್ರಚಾರ ಹೆಚ್ಚಾಗಿ ಮಾಡ್ರಿ. ವಿದ್ಯಾವಂತರಾದ್ರೆ ವಿದ್ಯಾವಂತರಾಗ್ಲಿ, ಸಹಕಾರ ಸಹಕಾರಿಗಳಾಗ್ಲಿ. ನಾವು ಕೂಡ ಹಳ್ಳಿಗಳಲ್ಲಿ ಪ್ರಚಾರ ಮಾಡ್ತೀವಿ. ಒಬ್ಬ ಹಾಲು ಉತ್ಪಾದಕರ ಸಂಘದಲ್ಲಿ ಅವರನ್ನ ಕರ್ಕೊಂಡ್ಬಂದು ಅಲ್ಲಿ ಒಬ್ಬ ನಿರ್ದೇ ನಿರ್ದೇಶಕರಾಗಿ ಮಾಡಿಕೊಂಡು ಅವ್ರನ್ನ ಅವ್ರನ್ನೊಂದು ಸೇರ್ ಕಟ್ಸ್ಕೊಂಡು ಅವನೊಂದು ಹಸು ಕಟ್ಕೊಂಡು ಆ ಡೈರಿಗೆ ಹಾಲು ಹಾಕಿದ್ರೆ ಇವತ್ತು ಕ್ಯಾಶ್ ಕೊಡುವಂಥದ್ದು ಯಾವುದೂ ಇಲ್ಲ. ಕ್ಯಾಶ್ಲೆಸ್ ಎಲ್ಲಾನು ಅವ್ರ ಅಕೌಂಟ್ ಬ್ಯಾಂಕ್ ಹೋಗ್ತದೆ, ಬ್ಯಾಂಕಲ್ಲಿ ಅವ್ರು ಡ್ರಾ ಮಾಡ್ಕೊಳ್ಳತಕ್ಕಂಥದ್ದು ಆ ಒಂದು ವ್ಯವಸ್ಥೆ ಇವತ್ತೈತೆ. ಬ್ಯಾಂಕಲ್ಲಿ ಇವತ್ತು ಏನು ಓದದೇ ಇರೋರು ಕೂಡ ಎ ಟಿ ಎಂ ಕಾರ್ಡ್ ತಗೊಂಡು ಹೆಣ್ಮಕ್ಳು ಎ ಟಿ ಎಂ ಡ್ರಾ ಮಾಡುವಂತ ಶಕ್ತಿವಂತರಾಗಿದ್ದಾರೆ.
ಈ ಒಂದು ಪತ್ರಿಕಾಗೋಷ್ಠಿ ಸಭೆಗೆ ನಮ್ಮ ಒಕ್ಕೂಟದ ನಿರ್ದೇಶಕರಾದಂತಹ ಶ್ರೀಯುತರಾದಂತಹ ರಘುಪತಿ ರೆಡ್ಡಿರವರು ಸಹ ಆಗಮಿಸಿದ್ದಾರೆ. ಎಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಮತ್ತೊಬ್ಬ ನಿರ್ದೇಶಕರಾದಂತಹ ಕೃಷ್ಣಾರೆಡ್ಡಿರವರು ಸಹ ಆಗಮಿಸಿದ್ದಾರೆ. ಎಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ದಯವಿಟ್ಟು ನೀವು ಕೂಡ ಪತ್ರಗಳ ಪತ್ರಗಳ ಮುಖಾಂತರ ಪತ್ರಕರ್ತರು, ಒಬ್ಬ ವ್ಯವಸಾಯ ಸೇವಾ ಸಹಕಾರ ಸೊಸೈಟಿ ಇರ್ಬೋದು, ಸರ್ಕಾರ ಸಂಸ್ಥೆಗಳು ಯಾವುದೇ ಇರಲಿ, ಪ್ರತಿಯೊಬ್ಬರು ಆ ಹಳ್ಳಿಗಳಲ್ಲಿ ಆ ಒಂದು ಸಂಘಕ್ಕೆ ಸದಸ್ಯರನ್ನಾಗಿ ಮಾಡ್ಬೇಕಂತ ಹೇಳಿ ಬರೀರಿ. ಎಲ್ರಿಗೂ ತಿಳುವಳಿಕೆ ಬರಲಿ. ನಮ್ಗೇನು ಅದರಿಂದ ನಮ್ಗೆ ಲಾಸ್ ಆಗೋದೇನಿಲ್ಲ, ನಮ್ಮ ದೇಶ ಚೆನ್ನಾಗಾಗ್ತದೆ. ಪ್ರತಿಯೊಬ್ಬರು ಸದಸ್ಯರಾಗ್ಲಿ, ಸಹಕಾರಿಗಳಾಗ್ಲಿ, ಅವರು ಹೆಚ್ಚಿನ ರೀತಿಯಲ್ಲಿ ತಿಳುವಳಿಕೆ ಬರಲಿ ಅಂತ ಹೇಳ್ತಾ ಈ ಸಮಯದಲ್ಲಿ ನಮ್ಗೆ ಎರಡು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ.